ಪಾರ್ವತಿನ ಬಾಲದಾಗ ಹಾಕಿ ಮುಚ್ಚಾಳ.
ಹಾ ಹಾ
ಅದಕ್ಕ ಹಂಗೇನು ಹೇಳಬೇಡ ವಿದ್ಯಾ, ನಿನಗ ಲೇಖಬದ್ಧವಾಗಿ ಹೇಳ್ಬೇಕಾದ್ರ ಏನಾಗೈತಿ?
ಹೌದು, ಹೇಳಬೇಡ. ಹೌದು, ಏನಾಗೈತಿ?
ಆ ಹನುಮಂತಗ ಬಾಲ ಯಾಕೆ ಬರ್ಬೇಕಾಗೈತಿ ಅಂದ್ರ ಹನುಮಂತನ ಹಿಂದಿನ ಅವತಾರ ಯಾವ್ದೈತಿ?
ಯಾಕೆ ಬರ್ಬೇಕಾಗಿ? ಯಾವ್ದ?
ಹಿಂದಿನ ಅವತಾರ ಯಾವ್ದೈತಿ ಅಂದ್ರ ಪರಮಾತ್ಮನ ಜೋಡಿ ಸತತ ಇರವ್ರು ಯಾರದಾರ?
ಹಾ ಹಾ, ಯಾರ್ದರ್ಥಮ?
ಯಾರದಾರು? ಪರಮಾತ್ಮನ ಜೋಡಿ ಸತತ್ ಯಾರು ಇರ್ತಾರ?
ಯಾರು ಇರ್ತಾರ?
ನಂದಿ ಇರ್ತಾನ, ನಂದಿ.
ಹಾ,
ಆ ನಂದಿನ ಅವತಾರ ಐತಿ ಹನುಮಂತಂದ ವಿದ್ಯಾ.
ಹೌದು
ನಿನಗ ಬೇಕಾರ ಪುರಾಣ ಲೇಖ ಕೊಡ್ತಾನ ಮತ್ತ. ಆ ನಂದಿ ಅವತಾರ ಹನುಮಂತಂದ ಇದ್ದದಕ್ಕಾಗೆ ಆ ಹನುಮಂತಗೆ ಏನಾಗೈತಿ?
ಹೌದು, ಏನಾಗೈತಿ ಈಗ?
ಬಾಲ ಬರ್ಬೇಕಾಗೈತಿ.
ಹಾ,
ಹಿಂಗೆಲ್ಲ ಲೇಖ ಅದಾವು ವಿದ್ಯಾ, ಅದನ್ನೆಲ್ಲ ಬಿಟ್ಟಾಕಿ ಬ್ಯಾರೆ ಹೇಳಾಕತ್ಯಾಳ.
ಏನ್ ಹೇಳ್ತಾಳು?
ಆ ಹೇಳ ಕೇಳಿದಿಲ್ಲ ಪಾರ್ವತಿ ಬಾಲಾಗ್ಯಾಳತ್ತ.
ಹಾ, ಹೌದು, ಹಾ,
ಆಕೆ ಹೇಳಾಕೈತಾಳ. ಹಂಗೇನ್ ಹೇಳಬೇಡ ವಿದ್ಯಾ, ಹನುಮಂತಂದ ನದಿ ನಂದಿ ಅವತಾರ ಐತಿ.
ಹೌದ್ ಹೌದ್ರಿ.
ಆ ನಂದಿ ಅವತಾರ ಇದ್ದದಕ್ಕಾಗಿ ಅವಂಗ ಬಾಲ ಬರ್ಬೇಕಾಗೈತಿ.
ಹೌದು ಹೌದು,
ಬೇಕಾದ್ರೆ ನಿನಗ ಲೇಖ ಕೊಡ್ತಾನೆ, ಇದನ್ನ ಸುಳ್ಳು ಅಂದೆ ಅಂದ್ರ ಹಂಗೇನಾರ ಲೇಖ ಬದ್ಧವಾಗಿತ್ತಂದ್ರ ಬಾ, ಹಂಗೇನ್ ಮಾಡಬೇಡ.
ಹಾ ಹಾ, ಏನ್ ಕೇಳ್ತಾಳು?
ಅದಕ್ಕೇನ್ ಕೇಳ್ತಾಳು? ಗಂಡಿನ ವಿಸ್ತಾರ ಕೇಳಾಕತ್ಯಾಳ.
ಹಾ,
ಅದಕ್ಕ ಗಂಡಿನ ವಿಸ್ತಾರ ಇನ್ನ ಗೊತ್ತಿಲ್ಲ, ಆದ್ರೂ ಭೂಮಿ ತಾಯಿ ದೊಡ್ಡ ಕೆತ್ತ ಬಂದಾಳ.
ಹೌದು ಹೌದು.
ಆ ಏ ಭೂಮಿ ತಾಯಿ ಬಾಳ ದೊಡ್ಡಕ್ಕೆ ಅಂತೇಳಿ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಮತ್ತೊಮ್ಮೆ ಕೇಳ, ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಭೂಮಿ ಯಾರು ಹೊತ್ತಾರ?
ಯಾರು ಹೊತ್ತಾರ್ತಮ್ಮ?
ಭೂಮಿ ಯಾರು ಹೊತ್ತಾರ ಅಂದ್ರ ಪರಮಾತ್ಮನ ಕಳ ಹೊತ್ತೈತಿ.
ಹೌದು,
ಪರಮಾತ್ಮನ ಕಳ ಯಾರು ಹೊತ್ತಾರ?
ಶಕ್ತಿ ಭುಜಂಗ.
ಬಾಡ್ಯಾಗ ಶಕ್ತ ಭುಜಂಗ ಹೊತ್ಕೊಂಡ ನಿಂತಾನು.
ಹೌದು,
ಅವ ಯಾವಾಗ ಅಳಿಗಾಡಿಸ್ತಾನ ಗೊತ್ತಿಲ್ಲ ವಿದ್ಯಾನ.
ಏನಿಲ್ಲ,
ಅವ ಒಂದ್ ಈಟ ಅಳಿಗಾಡಿಸ್ತಂದ್ರ ವಿದ್ಯಾ ಏನಂತಾಳು?
ಏನ?
ಅವ್ವ ಯವ್ವ ಭೂಕಂಪ ಆತ ಯವ್ವ ಅಂತಾಳ ಈಕಿ ವಿದ್ಯಾ.
ಹೌದು,
ಹಂಗಾಲಿ ಶಕ್ತ ಭುಜಂಗ ಹೊತ್ಕೊಂಡ ನಿಂತಾನ ವಿದ್ಯಾ.
ಹಾ,
ಅದಕ್ಕೆ ನಿನಗ ಅದು ಗೊತ್ತಿಲ್ಲ.
ಇಲ್ಲ, ಏನ್ ಕೇಳಲು?
ಏನಂತ ಕೇಳ್ತಾಳ? ಭೂಮಿ ತಾಯಿ ಬಹಳ ದೊಡ್ಡಕ್ಕಿ ಅಂತಿ, ಭೂಮಿ ಹೊತ್ತವನ ಎಲ್ಲಿ ಇಡತ್ತಿ?
ಹಾ, ಹೌದು.
ಭೂಮಿ ತಾಯಿ ಬಹಳ ದೊಡ್ಡಕ್ಕಿ ಅಂತೀರಿ, ಭೂಮಿ ಹೊತ್ತವನ ಎಲ್ಲಿ ಇಡತಿ? ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣ ಕೊಟ್ಟ ಬಸವಣ್ಣ
ಬಸವನ
ಹೆಂಗ ಹೇಳತಾಳ ಪುರಾಣ. ಭೂಮಿ ಗಂಡ ಯಾರ ಹೇಳಕ ಜಾನ ಹೇಳಕ ಮೂರು ಲೋಕದ ಗಂಡ ಅರ್ಜುನ. ಭೃಂಗಿ ಮುನಿಗೆ ಕೇಳ ಹೆಣ್ಣಿನ ಶರೀರಿಲ್ಲ, ಹೆಣ್ಣಿನ ಶರೀರ ಇಲ್ಲ, ಹೆಣ್ಣಿನ ಶರೀರಿಲ್ಲ. ಭೃಂಗಿ ಮುನಿಗೆ ಹೆಣ್ಣಿನ ಶರೀರ ಹೇಳಿ ಹಾಡಬೇಕ ಇದರ ಗತಿಯ.
ನಿರಾಕಾರದಾಗ ಮೂಲ ಸಂಬದಾಗ ಬರದಾತಿ.
ಮತ್ತೇನು ಕೇಳಾಕತ್ತಾಳು?
ಏನ್ ಕೇಳ್ತಾರ ತಮ್ಮ?
ಏನು ಕೇಳೋದಲ್ಲ ಬಿಡುದಲ್ಲ.
ಹೌದು.
ಭೂಮಿ ಭೂಮಿ ನಂದ ನಂದ ತಾಳ.
ಭೂಮಿ ನಂದ ನಂದ ಹೇಳ್ತಾಳ.
ಹೌದು.
ಆದ್ರ ಭೂಮಿ ತಯಾರು ಯಾರು ಮಾಡ್ಯಾರ ಅನ್ನೋದು ವಿದ್ಯಾ ಗೊತ್ತಿಲ್ಲ.
ಇಲ್ಲ.
ಅದಕ್ಕೆ ಏನು ಕೇಳ್ತಾಳು?
ಭೂದೇವಿ ಕಡೆ ಹೋಗಿರತ್ತಮ್ಮ.
ಆ ಯಾರು ಹೋಗ್ಯಾರತ್ತ?
ಪರಮಾತ್ಮ ನನ್ನ ಮಣ್ಣು ನನಗೆ ಕೊಡತ್ತೇಳಿ ಹೋಗಿದ ಅಂತ ಹೇಳ್ತಾಳ.
ಆ ಹೋದಾಗ ಏನಾತು?
ಈಕಿ ಕೊಟ್ಟಾಳತ್ತ.
ಯಾರ?
ಪಾರ್ವತಿ ಭೂದೇವಿ.
ಹಾ ಹಾ
ಭೂದೇವಿ ಕೊಡ್ಬೇಕಾದ್ರ ಆಕೆ ಯಾತ್ರ ಮ್ಯಾಲ ನಿಂತಿಲ್ಲ.
ಅದ ಹಂಗ ಆಗಂಗಿಲ್ಲ ಅದು ಮಾಸ್ತರ.
ಆ
ಭೂಮಿ ನಿಂದಲ್ಲ, ಭೂಮಿ ತಯಾರು ಮಾಡಿದಕ್ಕೂ ನೀ ಅಲ್ಲ.
ಹೌದು.
ಆ ಭೂಮಿ ತಯಾರು ಮಾಡಿದವು ನಮ್ಮ ಗಂಡ ಮಗನ, ಅದನ್ನ ಇಸ್ಕೊಂಡು ಹೋದವನು ನನ್ನ ಗಂಡ ಮಗನ.
ಹೌದು. ಹಾ.
ಮತ್ ಇದ್ರಾಗ ನಿಂದ ಏನಾರ ಐತೇನ ಪಾಲ?
ಇಲ್ಲ.
ಪಾಲ ನಿಂದು ಇಲ್ಲ, ನಿಮ್ಮ ಐದು ಇಲ್ಲ.
ಇಲ್ಲ.
ಅದಕ್ಕೆ ನಿನಗೆ ಹೇಳ್ತಾನ ಭೂಮಿ ನಂದ ನಂದ ನೀ ಹೇಳ್ತಿ.
ಹೌದು.
ಆದ್ರೆ ಈ ಭೂಮಿ ಹೆಂಗ ಸಜ್ಜಾಗೈತಿ?
ಹೆಂಗ
ಹೆಂಗ ಸಜ್ಜಾಗೈತಿ ಅಂದ್ರ ಬಸವಣ್ಣಪ್ಪನಿಂದ ಈ ಭೂಮಿ ಸಜ್ಜಾಗೈತಿ.
ಹೌದು.
ಯಾವ ಬಸವಣ್ಣ?
ಯಾವ ಬಸವಣ್ಣ?
ಆ ಅದೇ ನಂದಿ ಬಸವಣ್ಣ, ಅವನದಿಂದ ಇದು ಸಜ್ಜಾಗೈತಿ ಅಂತೇಳಿ ಹಿಂಗ ಲೇಖ ಐತಿ.
ಹೌದು. ಹಾ.
ಮತ್ತ ಜೇರ ಕಡ್ತ ಭೂಮಿ ತಾಯಿ ನಿಂದನು ಅಂತದ್ ನಿನ್ನ ತೆಕ್ಕಿತ್ತಂದ್ರ ಈ ಭೂಮಿ ತಾಯಿಗೆ ಕೈ ಕಾಲ ಯಾಕಡೆ ಅದಾವ?
ಹಾ. ಯಾಕಡೆ ಅವು?
ನಿಂದ ಅಂದೆ ಅಂದ್ರ ಆಟ ಮತ್ತಿದ್ನೆಲ್ಲ ಹೇಳಿ ನಂದ ಮಾಡ್ಕೋ ಅಂತ ನಿನಗೆ ಹೇಳಾಕತ್ತೇನಿ.
ಹೌದು.
ಈ ಭೂಮಿ ನಂದ ಅಂದೆ ಅಂದ್ರ ಈ ಭೂಮಿ ತಾಯಿಗೆ ಕೈ ಕಾಲ ಯಾಕಡೆ ಅದಾವ?
ಹಾ. ಮಾರ್ಯ ಕಡೆ ಐತಿ.
ಮಾರಿ ಅಕಡೆ ಐತಿ, ಕೆಕಡೆ ಮಾರಿಯಾಗಿ ಕೂತಾಳು, ಎಷ್ಟು ಮಂದಿನ ಹಡದಾಳು, ಎಷ್ಟು ಮಂದಿ ನಾಮಕರಣ ಇಟ್ಟಾಳು.
ಹೌದು.
ನಿನ್ನ ಭೂಮಿ ಮನ್ಕೋಬೇಕಾದ್ರ ನಿನ್ನ ಭೂಮಿ ಮನ್ಕೋಬೇಕಾದ್ರ ಎಂದ ಮನ್ಕೊಂದಾಳ?
ಹಾ. ಹೌದು, ಅದಕ್ಕೂ ನಿಧಿ ಬೇಕಲ್ಲ.
ಮತ್ತೆ ಈಕಿಗೂ ನಿದ್ದೆ ಅದು ನೀರು ಬೇಕಲ್ಲ ಎಂದ ಮಣ್ಕೊಂದಾಳ.
ಹಾ. ಭೂಮಿ ತಾಯಿ.
ಭೂಮಿ ನಂದೈತೆ ಅಂದ್ರ ಇಟ್ಟೆಲ್ಲ ಹೇಳಿ ಕರೆ ಮಾಡ್ಕೊಂಡು ನಂದ ಅಂತೇಳಿ ನಿನಗೊಂದು ಬಿರುದು ಕೊಡ್ತಾನೆ, ನಿಂದು ಐತೆ ಅಂತ ಹೇಳಿ.
ಹಾ.
ಮ ಜೇರ್ ಕಡ್ತಾ ಇವನ್ನೆಲ್ಲ ಹೇಳಕ್ಕ ಸುಮ್ಮ ಏನೈತಿ, ನಾನಿಂದ ತಯಾರಾಗೈತೆ ಅಂತ ಒಪ್ಕೊ ಒಪ್ಕೊಂಡು ಸುಮ್ಮ ನಡಿಬೇಕಾಗೈತಿ.
ಹಾ. ಹಾ.
ಮತ್ ಭೂಮಿ ನಂದೈತೆ ಅಂದೆ ಅಂದ್ರ ಭೂಮಿಗೆ ತಾಯಿ ತಂದೆ ಯಾರದಾರ, ಆ ಕೆಟ್ಟ ಮಕ್ಕಳ ಹಡ್ದಾಳ, ಆಕಿ ಗಂಡ ಯಾರದಾರ, ಮತ್ತ ಕೆಟ್ಟ ಎಕಡಿ ಮರಿಯಾಗ ಕೂತ, ಮತ್ತ ಈಕಿ ಎಂದ ಮನ್ಕೊಂದಾಳ.
ಹೌದು. ಯಾರು? ಹಾ. ಹೌದು. ಹಾ.
ಹೌದಲ್ಲೋ?
ಹೇಳ್ತಾಳ.
ಇಟ್ಟೆಲ್ಲ ಲೇಖೆ ಕೊಡ್ಬೇಕಾಗೈತಿ ನಿಂದ ಅಂದೆ ಅಂದ್ರ ಅದಕ್ಕೆ ನೋಡುನು ಏನೇನು ಲೇಖೆ ಕೊಡ್ತಾಳೋ.
ಹಾ. ಹಾ.
ಅದಕ್ಕೆ ಏನಂತ ಕೇಳಾಕತ್ಯಾಳ, ಬಾಳ ಚಂದ ಕೇಳ್ತಾಳ ಮಾಸ್ತರ್.
ಮತ್ತೇನು ಕೇಳ್ತಾರು?
ಏನಂತ?
ಏನಂತ?
ಏ ಭಜನಿ ಅಂದ್ರ ಏನ, ಭಜನಾ ಅಂದ್ರ ಏನ
ಹಾ. ಯಾರು ಭಜನಿ ಮಾಡ್ಬೇಕತ್ತಾರ ಅದ ಭಜನಿ.
ತಿಳ್ಕೊ, ಅರ್ಥ ಮಾಡ್ಕೊ. ಒಂದ ಮಾತಿನಾಗ ಮುಗಿಸಿಬಿಟ್ಟ ನಮ್ಮ ಮಾಸ್ತರ್.
ಯಾರು ಭಜನಿ ಮಾಡ್ಬೇಕೈತಿ ಅಂತಾರ ನೋಡ, ಅದು ಭಜನೆ ಅದು.
ಆ ನೀ ಯಾರನ್ನ ಭಜನಿ ಮಾಡ್ಬೇಕಂತ ನೋಡು, ಅದು ಭಜನಿ.
ಅದು ಭಜನೆ ಅದು.
ಭಜನಾ ಅಂದ್ರ ಹೆಂಗ?
ಈಗ ದಿವಸ ಮಾಡ್ತಾರ ನೋಡ್ ಶ್ರಾವಣದಾಗ ಆ ಭಜನ ಇದು.
ಆ ಭಜನಾ ಅಂದ್ರ ಹೆಂಗ?
ಹೆಂಗತ್ತಮ್ಮ?
ನಾವು ಸಿಕ್ಕವ್ರಿಗೆ ಅದು ಭಜನಿ ಮಾಡವ್ರ ತನಬೇಕಾಕತ್ತೇನ, ಭಜನಾ ಮಾಡವ್ರ ಅಂತ ಹೇಳಿ.
ಹೌದು.
ಎಲ್ಲಾರಿಗೂ ಉಣಾಕ ಬರಂಗಿಲ್ಲ, ಎಲ್ಲಾರಿಗೂ ಉಣಾಕ ಬರಂಗಿಲ್ಲ.
ಹೌದು.
ಯಾರಿಗೆ ಅನ್ಬೇಕಾಗೈತಿ?
ಯಾರಿಗೆ?
ಪ್ರತಿಯೊಂದು ದೇವರ ಕಾರ್ಯದಾಗ ಬಂದ ಆ ದೇವರ ನಾಮಸ್ಮರಣೆ ಯಾರು ಮಾಡ್ತಾರ ಅವರಿಗೆ ಆ ಪರಮಾತ್ಮನ ನಾಮಸ್ಮರಣೆ ಅನ್ನುವಂಥದ್ದು, ಭಜನಾ ಅನ್ನುವಂಥದ್ದು ದ್ವಾಡದೈತಿ, ಆ ಶ್ರೇಷ್ಠ ಅನ್ನುವಂಥದ್ದೈತಿ.
ಹಾ. ಹೌದು. ಹೌದು.
ಅದಕ್ಕೆ ಇವ್ರು ಮಾಡ್ತಾರಂತ ತಿಳ್ಕೊಂಡು ಭಜನಾ ಅನ್ನುವಂಥದ್ದು ಒಂದು ಕಾಯಕ ಅವರಿಗೆ ನಿಮಿಷಾನ.
ಹೌದು.
ಯಾರ ನಿಮಿಷರು?
ಯಾರು ತಮ್ಮ?
ಸಾಕ್ಷಾತ್ ಭಗವಂತ ಅವರಿಗೆ ಜ್ಞಾನ ಕೊಟ್ಟಾನು.
ಹೌದು.
ಜ್ಞಾನ ಕೊಟ್ಟಾಗ ಅವರು ನಾಮಸ್ಮರಣೆ ಭಗವಂತನ ಮಾಡಿ ಆ ಭಗವಂತನ ಭಜನೆ ಅನ್ನುವಂಥದ್ದು ದ್ವಾರದೈತಿ ಅಂತ ಹೇಳಿ ಆ ಭಜನ ಅನ್ನುವಂಥದ್ದು ಮಾಡಿ ಅವ್ರ ಮುಕ್ತಿಗೆ ಗೊಳಿಸ್ಬೇಕಾಗೈತಿ.
ಹಾ. ಹಾ. ಹೌದು.
ಎಲ್ಲಾರಿಗೂ ಏನ್ ಮಾಡ್ಬೇಕಾಗೈತಿ? ಈ ಪರಮಾತ್ಮನ ಲೀಲಾ ಹಿಂಗೈತೆ ಅನ್ನುವಂಥದ್ದು ಜ್ಞಾನ ಹೇಳಬೇಕಾಗೈತಿ.
ಏನ್ ಮಾಡ್ಬೇಕು? ಹೌದು.
ಅದಕ್ಕೆ ಇದಕ್ಕೆ ಏನಂತಾರೋ?
ಏನಂತಾರ?
ಇದಕ್ಕ ಭಜನಾ ಅಂತಾರೋ.
ಹೌದು.
ಭಜನಿ ಅಂತ ಏನಂದಿಲ್ಲ ನೀ, ಅದಕ್ಕೆ ನಮ್ಮ ಮಾಸ್ತರ್ ಹೇಳ್ಯಾನ ನೋಡು, ಅದಕ್ಕೆ ಭಜನಿ ಅಂತಾರ.
ಹಾ.
ಈಕೇನು ವಿದ್ಯಾ ಬಾಳ ಭಜನಿದಕ್ಕ ಕಾಣ್ತಾಳ ಈಕ ವಿದ್ಯಾ.
ಹಾ, ಅನ್ಬೇಡ,
ಅದಕ್ಕ ನಾ ಅಂದಿಲ್ಲ, ಏನಾರ ಈಕ ಮಾಡ್ಯಾಳ ಈಕಿಗೆ ಹೆಸರು ಅಂದಾರ ಅವ್ರು.
ಸೀಟಿಗೆ ಬರ್ತಾಳ ಮಾತ. ಹಾ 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 ಹಿಂಗಣ.
ಹಾ, ಈಕೇನು ಭಜನಿ ಮಾಡಕ ಬಂದಾಳ ಅಂತ ಹೇಳ್ತಾರಲ್ಲ, ಅದಕ್ಕೆ ಅಲ್ಲಿ ಉಳ್ದೈತಿ ಅದು ವಿದ್ಯಾ.
ಹಾ ಹಾ. ಹೌದು.
ಅದಕ್ಕೆ ಹಂಗೇನು ಮಾತಾಡಕ್ ಹೋಗ್ಬೇಡ.
ಮಾತಾಡಬೇಡ, ಅದು ಇರುದಾಯ್ತು ಮೊದಲ, ಅದನ್ನ ನೀವು ಅಡಿಸಿ ಮಾತಾಡಬೇಡ.
ಅದಕ್ಕೆ ಏನಾಗೈತತ್ತ? ಆ ಇರುದೈತಿ. ಅದಕ್ಕ ಈ ಮಸಬಿನಾಳ ವಿದ್ಯೆ ಅಂದ್ ಹೆಂಗ ಆಗಾಕತ್ತೈತಿ?
ಹೆಂಗಪ್ಪ?
ಆ ಹೆಂಗ ಆಗಾಕತ್ತೈತಿ ಅಂದ್ರ ಮಸಬಿನಾಳ ವಿದ್ಯೆ ಅಂದ್ರ ಬೇರೆ ಆಗಾಕತ್ತೈತಿ.
ಹೆಂಗ? ಹೆಂಗತಮ್ಮ?
ಈಗ ಮಸಬಿನಾಳ ವಿದ್ಯೆ ಏನ್ ಮಾಡ್ತಿಳತ್ತ?
ಏನ್ ಮಾಡ್ತು?
ಸಾಲಿ ಕಲಿತಿಳತ್ತ.
ಸಾಲಿ.
ಆ ಮಸಬಿನಾಳ ವಿದ್ಯೆ ಸಾಲಿ ಕಲಿತಿಳತ್ತ.
ಹಾ.
ಸಾಲಿ ಕಲಿಯುವಾಗ ಈಕ ಲಾಸ್ಟ್ನೇ ಬೆಂಚಿಗೆ ಕೂತಿಳತ್ತ, ಲಾಸ್ಟ್ನೇ ಟೇ ಎತ್ರ ಮ್ಯಾಲ ಟೇಬಲ್ ಮ್ಯಾಲ ಕೂತಾಗ ಈಕ ಮಸಬಿನಾಳ ವಿದ್ಯೆ ಏನ್ ಮಾಡ್ತಿಳತ್ತ?
ಹಾ. ಹೌದು. ಏನ್ ಮಾಡ್ತು?
ಸುಂಬಳ ತಿಂತಿಳತ್ತ, ಸುಂಬಳ.
ಸುಂಬಳ.
ಹಾ, ಮಸಬಿನಾಳ ವಿದ್ಯಾ ಹಿಂದೆ ಕೂತು ಸುಂಬಳ ತಿಂತಳತ್ತ.
ಹಾ ಹಾ
ಆ ಟೀಚರ್ ಕಣ್ಣು ಹೋಗಿ ಮಸಬಿನಾಳ ವಿದ್ಯಾನ ಮೇಲೆ ಬಿತ್ತತ್ತ.
ಹೌದು. ಹಾ ಹಾ
ಬಿತ್ತಾಗ ಈಕಿನ ಕರ್ದು ಏನ್ ಮಾಡತ್ತಾಕೆ, ಏನ ಇಟ್ಟು ದೊಡ್ಡ ಆಗ್ಯದ ಸುಂಬಳ ತಿಂತೇನ, ಹೋಗ ಮನೆಗೆ ಅಂತೇಳಿ ಕಳಿಸಳತ್ತ.
ಏನ್ ಮಾಡ? ಹಾ. ಹೌದು.
ಕಳಿಸಿದಾಗ ಈಕೆ ಮಸಬಿನಾಳ ವಿದ್ಯಾ ಏನಂತ ಹೇಳತ್ತ, ಆ ಟೀಚರ್ ಹೇಳ್ತಾಳತ್ತ ಈಕ ಮಸಬಿನಾಳ ವಿದ್ಯಾ, ಈಕೇನ್ ನೋಡಿ ಟೀಚರ್ ತಾನು ತಿನ್ನುವಾಳು ನಾನು ತಿನ್ನು ಗುಡುವಾಳು ಅಂದಳತ್ತ ಆಕೆ.
ಏನಂತಲ್ಲ? ಏನಂತ? ಹಂಗಾಗೈತಿ ಈಕಿದ.
ಈಕೆ ವಿದ್ಯಾ ತಾನು ತಿನ್ನಕ್ಕೆಲ್ಲ, ಆ ತನಗೂ ತಿನ್ನು ಗುಡುವಾಳು ತಾನು ತಿನ್ನಕ್ಕೆಲ್ಲ ಅಂದಳತ್ತ.
ಹಾ. ಹೌದು.
ಹಂಗಾಕೈತೆ ವಿದ್ಯಾ ನಿನ್ನ ಸೂದಿ.
ಆ ಹುಡುಗಿ ಅಂತಾನ.
ಹಂಗ ಮಾಡಕ್ ಹೋಗ್ಬೇಡ, ಏನಿದ್ದದ ಕರೆ ಹೇಳ.
ಹೌದು. ಹಾ.
ಅದಕ್ಕ ಏನ್ ಹೇಳ್ತಾರ ಅವ್ರ, ಆ ಹನುಮಂತ ದೇವರ ಮಾರಿ ದಕ್ಷಿಣ ಕಡೆನ ಮಾರಿ ಯಾಕೈತಿ, ಎದರ ಸಂಬಂಧ ಐತಿ ಅಂತೇಳಿ ಇಟ್ಟ ಪ್ರಶ್ನೆ ಕೇಳ್ಯಾರ ವಿದ್ಯಾನ.
ಏನ್ ಹೇಳ್ತಾರ? ಹಾ. ಹೌದು. ಹಾ.
ಆಕೆ ಕೇಳಿದಾಗ ಏನಂತ ಹೇಳ್ಯಾಳು,
ಏನ್ ಹೇಳಲ್ಪ?
ಆ ಏನೋ ಒಂದು ಹೇಳ್ಯಾಳ, ನನಗೂ ತರ್ಕ ಹೋಗೈತಿ.
ಹಾ.
ಆದ್ರ ವಿದ್ಯಾನೇ ಹೇಳೋ ಮಾತ ಅಲ್ಲ.
ಹೌದು. ಹಾ.
ಯಾಕ ದಕ್ಷಿಣ ಕಡೆ ಮಾರಿ ಮಾಡಿ ನಿಲ್ಲಬೇಕಾಗೈತೆ ಅಂದ್ರ, ಈಗ ಸದ್ದ ಹನುಮಂತ ದೇವರು ಹುಟ್ಟಿದ ಊರು ಯಾವ್ದೈತಿ?
ಹಾ. ಯಾವೂರ?
ಅಂಜನಾದ್ರಿ.
ಹಾ.
ಅಂಜನಾದ್ರಿಯಲ್ಲಿ ಹನುಮಂತ ದೇವರು ಹುಟ್ಟಿದ ಊರೈತಿ.
ಹೌದು.
ಆ ಹುಟ್ಟಿದ ಊರದಾಗ ಏನಾಗಿತ್ತು, ಒಂದಾನೊಂದು ಟೈಮ್ದಾಗೆ ಹನುಮಂತ ಏನ್ ಮಾಡಿದತ್ತ, ಹನುಮಂತ ಏನ್ ಮಾಡಿದತ್ತ, ರಾಮದೇವ್ರನ್ನ ಭೇಟಿ ಆಗ್ಬೇಕಂತೇಳಿ ಆ ಅಂಜನಾದ್ರಿ ಬಿಟ್ಟು ನಡೆದತ್ತಿ ರಾಮದೇವ್ರ ತೆಕ್.
ಏನಾಗಿದೆ? ಏನ್ ಮಾಡಿದ್ರು? ಹಾ. ಹೌದು.
ರಾಮದೇವ್ರ ತೆಕ್ ನಡೆದಾಗ ಆ ಅಂಜನಾದ್ರಿದಾಗ ಇದ್ದಂತ ಮಾನವರು ಎಲ್ಲ ಏನ್ ಮಾಡಿರತ್ತ ಭಕ್ತರು ಕೂಡಿ, ಯಪ್ಪ ಆಂಜನೇಯ ನಮ್ಮ ಊರು ನೀ ಬಿಟ್ಟು ಹೋದೆ ಅಂದ್ರ ನಮ್ಮ ಗತಿ ಹೆಂಗ, ಕಾಪಾಡವ್ ನೀನ ಇದೆ ನಮ್ಮನ, ನಮ್ಮನ್ನ ಬಿಟ್ಟು ಹೋಗಬೇಡಪ್ಪ ಮಹಾಪ್ರಭು ಅಂದ್ರತ್ತ ಅವ್ರು ಹನುಮಂತ ದೇವರಿಗೆ.
ಹಾ. ಏನ್ ಮಾಡಿದ್ರು? ಹಾ. ಹಾ. ಹೌದು. ಹಾ ಹಾ.
ಅಂದಾಗ ಹನುಮಂತ ದೇವ್ರು ಏನಂದತ್ತ, ಇಲ್ಲ ನಾ ಈಗ ಸದಾ ಹೋಗಬೇಕಾಗೈತಿ ರಾಮನ ಭೇಟಿಗೆ, ಅದಕ್ಕೆ ನಾ ಹೊಕ್ಕನಂದ್ರು ಸಹಿತ ನಿಮ್ಮನೇನು ಹಂಗ ಬಿಟ್ಟು ಹೋಗಂಗಿಲ್ಲ, ನಾ ಅಲ್ಲಿ ಇದ್ರು ಸಹಿತ ನಾ ಅಲ್ಲಿ ಹೋದ್ರು ಸಹಿತ ನನ್ನ ಮುಖ ಲಕ್ಷಣ ಎಲ್ಲ ನನ್ನ ಚಿತ್ತ ಈ ಕಡೆ ಇರ್ತೈತಿ, ಅದಕ್ಕೆ ನಾನು ದಕ್ಷಿಣ ಕಡೆ ಮಾರಿ ಮಾಡಿ ಪೂಜೆ ಮಾಡ್ರಿ ಅಂತೇಳಿ ಅಂದವ ಹೇಳಿ ಹೋಗ್ಯಾನಂತ ಹನುಮಂತ ದೇವರು.
ಏನಾದ್ರು? ಹಾ. ಹೌದು. ಹಾ. ಹಾ. ಹೌದು.
ಅದಕ್ಕ ಆ ಹನುಮಂತ ದೇವ್ರ ಗುಡಿ ಯಾಕಡೆ ಅದಾವ ವಿದ್ಯಾ?
ಹಾ. ದಕ್ಷಿಣಕ್ಕೆ.
ದಕ್ಷಿಣ ಕಡೆ ಅವನು ಪೂಜೆ ಮಾಡಬೇಕಾಗೈತಿ ವಿದ್ಯಾ.
ಹಾ.
ಇಂಥವ್ ಏನ್ರ ಹೇಳತ್ ಹೇಳೈತಿ ವಿದ್ಯಾಗ.
ಹಾ.
ಅದಕ್ಕೆ ಅಂಥದ್ ಹೇಳಕ್ಕೆ ಅಲ್ಲ.
ಎಲ್ಲಿಲ್ಲ.
ಅವ ಪಾಂಡುರಂಗ ಹೋಗಿ ಅವ ಬಟನ್ ಆರಿಸದತ್ತ, ಈಕೆ ಹಚ್ಚದತ್ತ, ಅದೇನೇನ ಏನೇನು ಹೇಳಕತ್ತಾಳು.
ಹಾ. ಹಾಸಿಗೆ ಮಾಡಿದತ್ತ ಇದನ್ನ ಮಾಡಾಕ್ತಾಳ.
ಅದಕ್ಕ ಹಂಗ ಮಾಡಬೇಡ ವಿದ್ಯಾ.
ಹಂಗ ಮಾಡಬೇಡ ತಂಗಿ.
ಹೆಂಗ ಭಕ್ತಿ ಮಾಡ್ಬೇಕಂದ್ರ ಅದ ಸಕ್ಕ ಈಗ ಯಾರಕ್ಕಿ ಕೂಳ ಬಡದಕ್ಕಿ ಸಕುಬಾಯಿ ಏನು ಮಾಡ್ಯಾಳ?
ಹಾ. ಸೊಕ್ಕುಬಾಯಿ ಏನ್ ಮಾಡು?
ಕೂಳ ಬಡಿತಾಳತ್ತ. ಅವಾಗ ಹಂಗ ಭಕ್ತಿ ಮಾಡ ವಿದ್ಯಾ.
ವಿಠಲ್ ವಿಠಲ್
ವಿಠಲ್ ಭಕ್ತಿ ಮಾಡ್ರೆ ಹೆಂಗ ಮಾಡ್ಯಾಳತ್ತ?
ಹೆಂಗ?
ಆ ಕೂಳ ಸುದಿಕ್ ವಿಠಲ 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 ಅಂತುದುವತ್ತ.
ಹೌದು.
ಯಾರಾಕಿ?
ಯಾರಾಕಿ?
ಸಂತ ಜನಾಬಾಯಿ ರೀ.
ಆ ಅದಕ್ಕ
ಹಾ ಹಾ.
ಹಾ.
ಆಕೆ ಕೂಳ ಏನ್ ಮಾಡ್ಯಾಳತ್ತ?
ಹಾ.
ಈ ಮಸಬಿನಾಳ ವಿದ್ಯಾ ತುಡುಗು ಮಾಡ್ಕೊಂಡು ಹೋಗಿಳತ್ತ.
ತುಡುಗು ಮಾಡ್ಕೊಂಡ.
ಹ್ಞೂ, ಯಾಕೆ?
ಮಸಬಿನಾಳ ವಿದ್ಯಾ ಕೂಳ ತುಡುಗು ಮಾಡ್ಕೊಂಡು ಹೋಗಿಳತ್ತ.
ಹಾ ಹಾ.
ಹೌದು.
ಆಕೆ ಏನಂತ ಹೇಳತ್ತ?
ಏನಾಯ್ತು?
ಏ ಇವ್ ಕೂಳ ನಾನು ಓದಾವತ್ತೇಳಿ ಈಕೆ ಅಂತ ಹೇಳತ್ತ.
ಹೌದು.
ಏ ಈ ಮಸಬಿನಾಳ ವಿದ್ಯಾ ಮತ್ತ ತುಡುಗು ಮಾಡ್ಕೊಂಡು ಹೋಗಿಳು, ಏ ಇವ್ ನಾನು ಓದಾವತ್ತ ಈಕೆ ಅಧಿಕಾರಲೆ ಕೇಳತ್ತಳತ್ತ.
ಹ್ಞೂ ಹಾ.
ಹಾ.
ಕೇಳತ್ಲೆ ಅವಾಗಿದ್ ಏನಾತತ್ತ?
ಏನಾತ?
ಪಂಚಾಯತಿಗೆ ಹೋತತ್ತ.
ಹಾ.
ಪಂಚಾಯತಿಗೆ ಹೋದ ತಕ್ಷಣ ಅಲ್ಲಿ ಹೋಗಿ ಪಂಚಾಯತಿ ಕಟ್ಟವ್ರು ಏನ್ ಮಾಡ್ರು?
ಏನಾತ?
ಹಿರಿಯರೆಲ್ಲ ಕೂಡಿ ಯಾರು ಅಂತೇಳಿ ಈಕಿನ ಕೇಳಿರತ್.
ಏನ್ ಮಾಡು?
ಯಾರನ್ನ?
ಹಾ.
ಜನಾಬಾಯಿನ?
ಜನಾಬಾಯಿನ ಕೇಳಿರತ್ತ.
ಹೌದು.
ಜನಾಬಾಯಿ ಇವ್ ಯಾರು ಕೂಳತ್ತ ಕೇಳಿದಾಗ ಏನಿಲ್ರಿ ಹಿರಿಯರ, ಇವ್ ನನ್ನೋದಾವ್ ಕೂಳತ್ತ ಯಾಕೆ ಅಂದಳತ್ತ.
ಏನ್ ಹೇಳ್ರು? ಹಾ.
ಅಂದಾಗ ಈಕೆ ಮಸಬಿನಾಳ ವಿದ್ಯೆ ಸುಳ್ಳು ಸುಳ್ಳು ಜಗಳ ತೆಗಿಲ್ಲ ಈಕೆ.
ಈಗ ಏನಂದ್ರ?
ಈಕೆ ನನ್ನೋದಾವ ಅಂದಳತ್ತ ಈಗ ಅಧಿಕಾರ್ಲೆ.
ಹಾ.
ಅವಾಗ ಅವ್ರ ಹಿರಿಯರ ಅಂದ್ರತ್ತ, ಏ ಜನಾಬಾಯಿ ಎಟ್ಟಾಗ್ಲಿ ಆ ವಿಠಲ್ನ ಭಕ್ತಿ ಅದಾಳ, ಆ ವಿಠಲ್ನ ಭಕ್ತಿ ಅದಾಳ ಅಂದ ಬಳಕ ಈಗ ಸದಾ ವಿಠಲ್ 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 ಅಂತೇಳಿ ಯಾವ್ದು ಜ್ಞಾನ ಮಾಡ್ತೈತಲ್ಲ ಆದ ಮಾತ್ರ ಆ ಜನಾಬಾಯಿ ಇದೈತಿ, ಅದ್ ಯಾವ್ದು ಮಾಡಂಗಿಲ್ಲ ನೋಡು, ಅದ ಮಾತ್ರ ನಿಂದಾಕೈತಿ ಅಂತ ಹೇಳಿರತ್ತ ಅವ್ರು ಹಿರಿಯರ.
ಹೌದ್. ವಿಠಲ್ನ ಭಕ್ತದಾಳ. ಹಾ ಹಾ. ಹೌದ ಹೌದ್ರಿ. ಹಾ ಹಾ. ಹೌದ್. ಹ್ಞೂ, ಹೌದ್ ಹೌದ್ರಿ.
ಅವಾಗ ಈಗ ಜನಾಬಾಯಿ ಏನ್ ಮಾಡ್ಲು?
ಏನ್ ಮಾಡ್ತಾಳ?
ಎರಡು ಕೈ ಮ್ಯಾಲ ಮಾಡಿ ವಿಠಲ್ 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 ಅಂತೇಳಿ ಧ್ಯಾನ ಮಾಡ್ಲು.
ಧ್ಯಾನ ಮಾಡಿದಾಗ
ಅವಾಗ ಪುಟ್ಟಾಗಿದ್ದಂತ ಕೋಳಿ ಏನು ಮಾಡಿದ್ವು ಅಂತ ಟನ್ನ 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 ಜಿಗ್ಯಾಕ ತೋತಾವು.
ಏನ್ ಮಾಡ್ತಾವ? ಹ್ಞೂ, ವಿಠಲ್ ವಿಠಲ್ ಹತ್ತಿದ್ವು ಅದ.
ವಿಠಲ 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 ಅನ್ನತದ ಹೋತ ವಿದ್ಯಾ.
ಹಾ ಹಾ.
ಹಾ.
ಹಂಗ ನಿಮ್ಮವ್ವ
ಭಕ್ತಿ ಮಾಡ್ಬೇಕಾದ್ರ
ಭಕ್ತಿ ಮಾಡ್ಬೇಕಾದ್ರ ನೋಡ, ಜಗದಾಗ ನಮ್ಮ ಅಪ್ಪ ದೊಡ್ಡ ಅದಾನ.
ಏ ಕುಳ್ಳಿನಾಗ ಬಂದು ತೋರ್ಸ್ಯಾನ.
ಕೋಳಿನಾಗ ತೋರಿಸ್ಯಾನ, ಗಿಡದಾಗ ತೋರಿಸ್ಯಾನ,
ಹಾ ಹಾ. ಹೌದ್
ಹಾ.
ಎಲ್ಲ ಕಲ್ಲಿನಾಗ ತೋರಿಸ್ಯಾನ.
ಹೌದ್.
ಹೌದು.
ನಿನಗೆ ಎಲ್ಲಿ ಬೇಕು ನೋಡ ಅಲ್ಲೆಲ್ಲ ನಿನಗ ಮುಕ್ತಿ ಕೊಟ್ಟಾನ.
ಹಾ.
ಮತ್ತಿನ್ನ ಏನು ನಿನಗ ಕೊಡ್ಬೇಕಾಗೈತಿ ವಿದ್ಯಾ? ಈಗ ಸದ್ಯ ನನ್ನ ಪರಮಾತ್ಮನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಸುದಿ ಕಲಿಗಾಣ ಮೇಲಿಲ್ಲ.
ಹಾ ಹಾ.
ಆ ಪರಮಾತ್ಮನ ಆಜ್ಞೆ ಇದ್ದಾಗ ಒಂದು ಹುಲ್ಲು ಕಡ್ಡಿ ಚಲನವಲನ ಆಗ್ಬೇಕಾದ್ರ ಆ ಪರಮಾತ್ಮನ ಆಶ್ರಯ ಬೇಕು.
ಹೌದ್ ಹೌದ್ರಿ.
ಹೌದು.
ಹಾಗೆ ಜಗದಾಗ ನಮ್ಮ ಅಪ್ಪ ಅಂದ್ರ ದೊಡ್ಡವದಾನು.
ಹಾ ಹಾ.
ಹಾ.
ಅದಕ್ಕ ಈಕ ವಿದ್ಯಾ ಹೇಳುದು ಬೇರೆ ಆಗಾಕತೈತಿ.
ಹೆಂಗತಮ್ಮ?
ಆ ಈಕೇನಂತ ಹೇಳ್ತಾಳು?
ಏನ್ ಹೇಳ್ತಾಳು?
ಆ ಬೆಳಕಂದ್ರ ನಂದೈತಿ, ಬೆಳಕಂದ್ರ ನಿಂದೈತಿ,
ಹೌದು.
ಹೌದ್.
ಕಾತಲ.
ಕಾತಲಂದ್ರ ನಂದೈತಿ ಅಂತ ಹೇಳಕೈತಿ ಹೇಳ.
ಹಾ ಹಾ.
ಹೌದು.
ಆದ್ರ ಈಗ
ಹುಟ್ಟಬೇಕಾದ್ರ
ಎಲ್ಲ ಬೆಳಕಿನಾಗ ಮಾಡ್ಬೇಕಾಗೈತಿ, ಕತ್ತಲದಾಗ ಏನು ಮಾಡಕ್ ಬರಂಗಿಲ್ಲ ವಿದ್ಯಾ.
ಹಾ ಹಾ.
ಹಾ.
ಕತ್ತಲದಾಗ ಒಂದ ಮಾಡಕ್ ಬರ್ತೈತಿ ನೋಡಿ, ನೀ ಅರ್ಥ ಮಾಡ್ಕೊ, ನಾ ಹೇಳಂಗಿಲ್ಲ.
ಹ್ಞೂ, ಏನದ?
ಹಾ ಹಾ.
ಹಂಗ ಹೋತಮ್ಮ ನಡೀಲಿ.
ಹಾ.